ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನಂತ ನೋಡೋದಾದರೆ, gruh Jyoti yojane ಅಥವಾ ನಮ್ಮ ಜನಗಳಿಗೆ ಉಚಿತವಾಗಿ ಕರೆಂಟ್ ಬಿಲ್ ಅಂತ ಹೇಳಿದರೆ ನಮ್ಮ ಜನಗಳಿಗೆ ಪಟ್ಟಂತ ಅರ್ಥ ಆಗುತ್ತೆ. ಸೊ ಗೃಹಜ್ಯೋತಿಯಲ್ಲಿ ಬದಲಾವಣೆ ಮಾಡ್ತಿದ್ದಾರೆ ಅಂತೆ ಮತ್ತು ಉಚಿತ ಕರೆಂಟ್ ಪಡೆಯುವುದರಲ್ಲಿ ಅಂಥದ್ದೇನು ಗುಡ್ ನ್ಯೂಸ್ ಕೊಡ್ತಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಅದರ ಜೊತೆಗೆ ಶಕ್ತಿ ಯೋಜನೆಯ ಮಹಿಳೆಯರು ಈಗ ಬಸ್ ಪ್ರಯಾಣದಲ್ಲಿ ಉಚಿತವಾಗಿ ಮಾಡ್ತಿದ್ದಾರೆ. ಸೊ ಇದರಲ್ಲಿ ಕೂಡ ಶಕ್ತಿ ಯೋಜನೆಯಲ್ಲಿ ಕೆಲವು ಗೊಂದಲಗಳು ಉಂಟಾಗಿವೆ. ಈ ಒಂದು ಶಕ್ತಿ ಯೋಜನೆಯಲ್ಲಿ ಸ್ಟಾಪ್ ಮಾಡಬೇಕಾ ಅಥವಾ ಈ ಇದೇ ರೀತಿ ಕಂಟಿನ್ಯೂಸ್ ಆಗಿ ಮಾಡಬೇಕಂತ ಹಲವಾರು ಚರ್ಚೆಗಳು ಕೂಡ ನಡೀತಾ ಇದೆ. ಇದರ ಬಗ್ಗೆ ಏನು ಯಾಕೆ ಅಂತ ತಿಳ್ಕೊಬೇಕಂದ್ರೆ ನೀವು ಏನು ಮಾಡ್ಬೇಕಂತ ಕೇಳೋದಾದರೆ ಈ ವಿಡಿಯೋನ ಮಧ್ಯೆ ಮಧ್ಯೆ ಓಡಿಸ್ಬೇಡಿ, ಯಾಕಂದರೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಮತ್ತು ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸೊ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. Gruh Jyoti ಏನು ಅಂತ ನೋಡೋದಾದರೆ, ನೀವು ಒಂದು ವರ್ಷದಿಂದ ಏನು ಕರೆಂಟನ್ನು ಬಳಸ್ಕೊಂಡು ಬಂದಿರ್ತೀರಲ್ಲ, ಎಷ್ಟು ಯೂನಿಟ್ ಬಳಸಿರ್ತೀರಾ ಸೊ ಅಂತ ನಮಗೂ ಕೂಡ ಗೊತ್ತಿಲ್ಲ. ಎಕ್ಸಾಂಪಲ್ ಆಗಿ ನೀವು ತಿಂಗಳಿಗೆ ಐವತ್ತು ಯೂನಿಟ್ ಬಳಸ್ತಿದ್ರೆ ಸರ್ಕಾರ ಅದಕ್ಕೆ ಹತ್ತು ಪರ್ಸೆಂಟೇಜ್ ಫ್ರೀ ಅಂತ ಹೇಳಿತ್ತು. ಅಂದರೆ ಲೆಕ್ಕ ಮಾಡಿದರೆ ಐವತ್ತೈದು ಯೂನಿಟ್ ಕರೆಂಟನ್ನು ಯೂಸ್ ಮಾಡ್ಬೋದು ಅಂತ ಸರ್ಕಾರ ಹೇಳಿತ್ತು. ಅಂದರೆ ಈಗ ಸರ್ಕಾರ ಐವತ್ತು ಯೂನಿಟ್ ಕರೆಂಟ್ ಯೂಸ್ ಮಾಡಿದರೆ ಹತ್ತು ಯೂನಿಟ್ ಕರೆಂಟನ್ನು ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದೆ. ಅಂದರೆ ಅರವತ್ತು ಯೂನಿಟ್ ಕರೆಂಟನ್ನು ಯೂಸ್ ಮಾಡ್ಬೋದು ಅಂತ ಹೇಳಿಕೆಯನ್ನು ಕೊಟ್ಟಿದೆ. ಸೊ ಎಷ್ಟು ಕೂಡ ಯೂಸ್ ಮಾಡ್ಬೋದು, ಆದರೆ ಎರಡು ನೂರು ಯೂನಿಟ್ಗಿಂತ ಜಾಸ್ತಿಯನ್ನು ಯೂಸ್ ಮಾಡಿದರೆ ನೀವು ಒಂದು ಕರೆಂಟ್ ಬಿಲ್ಲನ್ನು ಕಟ್ಟಬೇಕಾಗುತ್ತೆ ಅಂತ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ನಮ್ಮ ಒಂದು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಒಂದು ನಿರ್ಧಾರನ ತಗೊಂಡಿದ್ದಾರೆ. ಹಾಗೆ ನಮ್ಮ ಇಂಧನ ಸಚಿವರಾದಂಥ ಕೆ ಜೆ ಜಾರ್ಜ್ ಅವರು ಕೂಡ ಇದನ್ನು ಮಾಧ್ಯಮದ ಎದುರುಗಡೆನ ಹೇಳಿದ್ದಾರೆ. ಸೊ ಇದಾದ ನಂತರ ಸರ್ಕಾರ Gruh Jyoti ಯಾರಿಗೆ ಯೂಸ್ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ನೀವು ತಿಳ್ಕೊಬೋದು, ಎರಡು ನೂರು ಯೂನಿಟ್ಗಿಂತ ಒಳಗಡೆ ಯಾರು ಕರೆಂಟನ್ನು ಯೂಸ್ ಮಾಡ್ತಾರೋ ಸೊ ಅಂಥವರು ಈ ಒಂದು ಯೋಜನೆಗೆ ತುಂಬ ಯೂಸ್ ಆಗುತ್ತೆ. ಉಳಿದವರಿಗೆ ಯಾವುದೇ ರೀತಿ ಯೂಸ್ ಆಗೋದಿಲ್ಲ. ಮತ್ತು ಇದಕ್ಕಿಂತ ಜಾಸ್ತಿ ಯಾರು ಕರೆಂಟನ್ನು ಯೂಸ್ ಮಾಡ್ತಾರೋ ಸೊ ಅಂಥವರ ಬಿಲ್ಲನ್ನು ಪೇ ಮಾಡಬೇಕಾಗುತ್ತೆ. ಸೊ ಬಿಲ್ಲನ್ನು ಯಾರು ಕಟ್ಟೋಕ್ಕಾಗಲ್ಲೋ ಸೊ ಅಂಥವರನ್ನು ಕರೆಂಟ್ ಕಟ್ ಮಾಡೋದರ ಜೊತೆಗೆ ನಿಮ್ಮ ಒಂದು ಗೃಹ ಜ್ಯೋತಿಯನ್ನು ನಿಮಗೆ ಅದರಿಂದ ಹೊರಗೆ ಕೂಡ ಹಾಕ್ಬೋದು. ಸೊ ನಿಮ್ಮ ಗೃಹಜ್ಯೋತಿ ಯೋಜನೆಯನ್ನು ಕ್ಯಾನ್ಸಲ್ ಕೂಡ ಆಗುತ್ತೆ. ಇದಾದ ನಂತರ ಗೃಹಜ್ಯೋತಿಯ ಗುಡ್ ನ್ಯೂಸ್ ಮತ್ತು ಬ್ಯಾಡ್ ನ್ಯೂಸ್ ಕೂಡ ನಿಮಗೆ ಈಗ ಗೊತ್ತಾಯಿತು ಅಲ್ವಾ? ಸೊ ಇದಾದ ನಂತರ ಶಕ್ತಿ ಯೋಜನೆಯ ಚರ್ಚೆ ಕೂಡ ಜಾಸ್ತಿನೇ ನಡೀತಾ ಇದೆ. ಅದು ಏನು ಅಂತ ಹೇಳೋದಾದರೆ, ಇಲ್ಲಿ ನೋಡಿ ಸ್ನೇಹಿತರೆ, ಮಹಿಳೆಯರ ವಿರುದ್ಧ ಮತ್ತೆ ಇಲ್ಲಿ ಶಾಲಾ ಕಾಲೇಜುಗಳ ಮಕ್ಕಳು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.
ಈಗಾಗಲೇ ಉಚಿತ ಬಸ್ ಪ್ರಯಾಣ ಸ್ಟಾರ್ಟ್ ಆಗಿ ಆರು ತಿಂಗಳಾಗಿದೆ. ಆದರೂ ಕೂಡ ಮಹಿಳೆಯರು ಓಡಾಟ ಕಡಿಮೆ ಆಗಿಲ್ಲ ಅಂತ ಸುಮ್ಮನೆ ಟ್ರಿಪ್ ಅಂತ ತಿರುಗ್ತಾ ಇದ್ದಾರೆ. ಇನ್ನು ಬಸ್ಸಲ್ಲಿ ಮಹಿಳೆಯರ ಸಂಖ್ಯೆ ದಿನ ದಿನ ಜಾಸ್ತಿ ಆಗ್ತಾ ಇದೆ ಅಂತ ಇಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಶಕ್ತಿ ಯೋಜನೆ ಕೊಡಿ, ಬೇಡ ಅಂತಿಲ್ಲ, ಬರೀ ಹಿರಿಯ ನಾಗರಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ಶಕ್ತಿ ಯೋಜನೆಯ ಕೊಡಿ, ಉಪಯೋಗವಾದರೂ ಆಗುತ್ತೆ ಅಂತ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಈ ಒಂದು ವಿಷಯ ಕೋರ್ಟ್ವರೆಗೂ ಕೂಡ ಹೋಗಿತ್ತು ವಿದ್ಯಾರ್ಥಿಗಳ ಪ್ರತಿಭಟನೆಯಿಂದಾಗಿ. ಆದರೆ ಸರ್ಕಾರ ಈ ಒಂದು ಯೋಜನೆ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ಅಂತ ಮಹಿಳೆಯರ ಪರವಾಗಿ ಕೋರ್ಟ್ ಆದೇಶ ಕೂಡ ಕೊಟ್ಟಿದೆ. ಆದರೆ ಯಾವುದೇ ರೀತಿ ಈ ಒಂದು ಯೋಜನೆ ದುರುಪಯೋಗ ಪಡಿಸಿಕೊಳ್ಳಬೇಡಿ ಅಂತ ನನ್ನ ಒಂದು ಅನಿಸಿಕೆ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.